Hello, hi, good morning. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮಂಗಳವಾರ. ನಾನು ಇವತ್ತಿಂದ ರಾಯರದು ಆರಾಧನೆ ಸ್ಟಾರ್ಟ್ ಆಗಿದೆ. ನಾನು ರಾಯರದು ಮನೇಲಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. 3 ದಿನ ವ್ರತ ಹಿಡಿತೀನಿ. ಸಂಕಲ್ಪ ಮಾಡಿಕೊಂಡು ರಾಯರದು ಆರಾಧನೆ ನಾನು ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಈಗ ಮನೇಲಿ ಪೂಜೆ ಮಾಡಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಫ್ರೆಂಡ್ಸ್, ನಾನು ರಾಯರದು ಫೋಟೋ ಇಟ್ಟು ಎಲ್ಲ ಒಂದು ಮಾಡ್ಕೊಂಡಿದ್ದೀನಿ. ಇವಾಗ ದೀಪ ಹಚ್ಚಬೇಕು ಮತ್ತು ತುಪ್ಪದ ಆರತಿ ಮಾಡಬೇಕು. ನಾನು ಫಸ್ಟ್ ಬಂದು ತುಪ್ಪದ ಆರತಿ ಮಾಡಿಕೊಂಡು ಇದು ಮಾಡ್ಕೊತೀನಿ. ಒಳಗೆ ಫೋಟೋ ಇದೆ, ಅದನ್ನು ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ಸಾಕು ಅಂತ. ನನಗೆ ಹೂ ತರಲಿಕ್ಕೆ ಆಗಲಿಲ್ಲ, ಹಾಗಾಗಿ ಸಿಂಪಲಾಗಿ ಒಳಗೆ ಪೂಜೆ ಇಟ್ಕೊಂಡು ಮಾಡಿಕೊಂಡೆ. ಇಲ್ಲಿ ಒಂದು ಮಣೆ ಇಟ್ಟು ನಾನು ಇಲ್ಲಿ ರಾಯರನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ತುಪ್ಪದ ಆರತಿ ಮಾಡಿಕೊಂಡೆ. ರಾಯನ ದೀಪ ಹಚ್ಚಿ ರಾಯರಿಗೆ ಒಂದು ಸಂಕಲ್ಪ ಮಾಡಿಕೊಂಡು ನಾನು ರಾಯರಿಗೆ ಪೂಜೆ ಮಾಡಿದ್ದೀನಿ. ಇವತ್ತಿಂದ, ಇವತ್ತು, ನಾಳೆ, ನಾಡಿದ್ದು 3 ದಿನ.
ಅದೇ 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 ಕತೆ, ಅದೇ ಕತೆ.